ಜಯನಗರ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಹದಿನಾರನೇ ರಾಜ್ಯಮಟ್ಟದ ಅಂತರಶಾಲಾ ಒಲಿಂಪಿಕ್ ಕ್ರೀಡಾಕೂಟವು ಎರಡು ದಿನಗಳ ಕಾಲ ಜರುಗಿತು. ಮೊದಲನೆಯ ದಿನದಂದು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು ಮತ್ತು ಆಡಳಿತ ಪಕ್ಷದ ಮಾಜಿ ನಾಯಕ, ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ನಾಗರಾಜುರವರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಯೋಜನೆ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ರವರು, ಶಾಲೆಯ ಒಲಿಂಪಿಕ್ ಸಂಸ್ಥೆ ಅಧ್ಯಕ್ಷರು ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ಅವರು ದೀಪ ಬೆಳಗಿಸಿ ಚಾಲನೆ ನೀಡಿದರು. ಮತ್ತು ಎರಡನೆಯ ದಿನದಂದು ಜಯನಗರ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿರವರು ಎಲ್ಲ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಫೈನಲ್ಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಚಾಂಪಿಯನ್ಶಿಪ್ ಗೆದ್ದಂತಹ ಮಕ್ಕಳು ಹುಡುಗಿಯರಿಂದ ಮೊದಲನೇ ಬಹುಮಾನ ವಿದ್ಯಾನಿಕೇತನ ಶಾಲೆ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ, ಎರಡನೇ ಬಹುಮಾನ ಶಿವಮೊಗ್ಗ ಫೋರ್ಡರ್ ಇಂಟರ್ನ್ಯಾಷನಲ್ ಸ್ಕೂಲ್ ಹದಿನೈದು ಸಾವಿರ ಪ್ರೋತ್ಸಾಹಧನ ಹಾಗೂ ಮೂರನೇ ಬಹುಮಾನ P S S learning leadership academy school ಹತ್ತು ಸಾವಿರ ಪ್ರೋತ್ಸಾಹಧನ ಹಾಗೂ ಹುಡುಗರ ಮೊದಲನೇ ಬಹುಮಾನ P S B B learning leadership academy school ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ, ಎರಡನೇ ಬಹುಮಾನ ಶ್ರೀ ರವಿಶಂಕರ್ ವಿದ್ಯಾಮಂದಿರ ದಕ್ಷಿಣ ಶಾಲೆಗೆ ಹದಿನೈದು ಸಾವಿರ ಪ್ರೋತ್ಸಾಹಧನ, ಮೂರನೇ ಬಹುಮಾನವಾಗಿ ವಿದ್ಯಾನಿಕೇತನ್ ಸ್ಕೂಲ್ ಮಕ್ಕಳಿಗೆ ಹತ್ತು ಸಾವಿರ ಪ್ರೋತ್ಸಾಹಧನ ನೀಡಲಾಯಿತು ಹಾಗೂ ಮೊದಲನೇ ಹುಡುಗ ಹುಡುಗಿಯರ ತಂಡಕ್ಕೆ ಟ್ರೋಫಿಯನ್ನು ನೀಡಲಾಯಿತು. ಈ ಎಲ್ಲ ಕಾರ್ಯಕ್ರಮವನ್ನು ಎನ್ ನಾಗರಾಜುರವರು ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಆಟವೂ ಮುಖ್ಯ, ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ, ಕ್ರೀಡೆಯಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಬಾಂಧವ ಸಂಸ್ಥೆ ಸಹಕಾರ ಪ್ರೋತ್ಸಾಹ ನೀಡುತ್ತಿದೆ. ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ನಮ್ಮ ನಾಡಿನ ಮಕ್ಕಳು ಭಾಗವಹಿಸಿ ಪದಕ ಗಳಿಸಿ ವಿಶ್ವಮಾನ್ಯರಾಗಿ ಬೆಳಗಬೇಕು ಎಂಬುದು ನಮ್ಮ ಆಶಯ ಎಂದು ಎನ್ ನಾಗರಾಜ್ರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಹದಿನಾರನೇ ವರ್ಷದ ಶಾಲಾ ರಾಜ್ಯ ಮಟ್ಟದ ಅಥ್ಲೆಟ್ಸ್ ಅಂತರ್ಶಾಲೆ ಕ್ರೀಡಾಕೂಟನ ಶುಕ್ರವಾರ ಬೆಳಗ್ಗೆ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟನೆ ಮಾಡಿ, ಇವತ್ತು ಕೊನೆಯ ದಿನ ಎಲ್ಲರಿಗೂ ಸರ್ಟಿಫಿಕೇಟು, ಬಹುಮಾನ ವಿತರಣೆ ಮಾಡಿದ್ದೀವಿ. ಇದಕ್ಕೆ ಸೌಮ್ಯರೆಡ್ಡಿಯವರು ಕೂಡ ಬಂದು ಈ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ನಾಲ್ಕು ಸಾವಿರ ಜನ ಮಕ್ಕಳು ಬಂದು ಭಾಗವಹಿಸಿದ್ದಾರೆ. ಎಲ್ಲ ಕಡೆಯಿಂದ ಕೂಡ ಆ?
ಹನ್ನೊಂದು ಜಿಲ್ಲೆಗಳಿಂದ ಕೂಡ ಬಂದು ಸಾವಿರಾರು ಜನ ಮಕ್ಕಳು ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ಈ ಅಥ್ಲೆಟ್ಸ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂತರ್ಶಾಲಾ ಅಥ್ಲೆಟ್ಸ್ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ. ತುಂಬ ಚೆನ್ನಾಗಿ ನಿನ್ನೆ ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು ಇವತ್ತು ಸಾಯಂಕಾಲದವರೆಗೂ ನಡೆದಿದೆ. ಪ್ರತಿಯೊಬ್ಬರಿಗೂ ಒಳ್ಳೆ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ, ಬಹುಮಾನ ಕೊಟ್ಟಿದ್ದೀವಿ, ಕ್ಯಾಶ್ ಪ್ರೈಸ್ ಕೊಟ್ಟಿದ್ದೀವಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಅವರು ಮಕ್ಕಳು ಕೂಡ ಸಂತೋಷವಾಗಿ ಎಲ್ಲರಿಗೂ ಇದೇ ಥರ ನಡೆಸ್ತಾ ಇರಿ ಸರ್, ನಾವೆಲ್ಲ ಬರ್ತೀವಿ, ತುಂಬ ಒಳ್ಳೆ ಸ್ಟೇಡಿಯಂ ಸರ್ ಇದು ಅಂತ ಹೇಳಿದ್ದಾರೆ. ಈ ಸಿಂಥೆಟಿಕ್ ಮಾಡ್ದಂತ ಮಾಡಿದ್ದು ನಮ್ಮ ಸೌಮ್ಯ ರೆಡ್ಡಿಯವರು ಎಮ್ ಎಲ್ ಎ ಆಗಿದ್ದಂಗೆ ಇದ್ದಾಗ ಸರ್ಕಾರದಲ್ಲಿ ಹೋರಾಟ ಮಾಡಿ ಗ್ರ್ಯಾಂಟ್ ತೊಗೊಂಬಂದು ಈ ಸಿಂಥೆಟಿಕ್ ಟ್ರ್ಯಾಕ್ ಮಾಡಿದ್ರು. ಇವತ್ತು ಬೆಂಗಳೂರಿನಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಇವತ್ತು ಸಿಂಥೆಟಿಕ್ ಟ್ರ್ಯಾಕ್ ಇರೋದು ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ. ನಿರಂತರವಾಗಿ ಎಲ್ಲ ಸ್ಪೋರ್ಟ್ಸು ಕೂಡ ಇಲ್ಲಿ ನಡೆಯುತ್ತೆ. ಯಾವ್ಯಾವ ಸ್ಪೋರ್ಟ್ಸ್ ಬೇಕೋ ಇವಾಗ ಪ್ರತಿ ಈ ತಿಂಗಳಲ್ಲಿ ಮೂರು ಸ್ಪೋರ್ಟ್ಸು, ವಾಲಿಬಾಲ್ ನಡೆದಿದೆ, ಎಲ್ಲ ಸ್ಪೋರ್ಟ್ಸು ನಡೆದಿದೆ. ಇವತ್ತು ಅಥ್ಲೆಟ್ಸ್ ಅಂತರ್ಶಾಲಾ ಅಥ್ಲೆಟ್ಸ್ ಕೂಡ ನಡೆದಿದೆ. ಇದೆಲ್ಲ ತುಂಬ ಚೆನ್ನಾಗಿ ನಾವು ಮೇನೆ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಎಲ್ಲ ಸಿಸ್ಟಮ್ ಆಗಿ ಈ ಗ್ರೌಂಡಲ್ಲಿ ಏನೇ ತೊಂದರೆ ಇಲ್ದಿರೋ ರೀತಿಯಲ್ಲಿ ಮಕ್ಕಳಿಗೆ ವ್ಯವಸ್ಥಿತವಾಗಿ ಸುಮಾರು ಮುನ್ನೂರು ಜನ ವಾಲಂಟಿಯರ್ಸು, ಇನ್ನೂರು ಜನ ಟೀಚರ್ಸು ಎಲ್ಲರೂ ನಿಂತ್ಕೊಂಡು ನಮ್ಮ ರಮೇಶ್ ಮತ್ತು ಅವರ ಸ್ನೇಹಿತರು, ಎಲ್ಲ ಟೀಚರ್ಸು ಮತ್ತು ನರಸಿಂಹರೆಡ್ಡಿಯವರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ಗಣ್ಯರು ಕೂಡ ಬಂದಿದ್ದಾರೆ. ಅದರಲ್ಲಿ ಸುಮಾರು ಪ್ರಮೋದ್ ಶ್ರೀನಿವಾಸ್ ಅವರು ಮತ್ತು ಇನ್ನೂ ಅನೇಕರು ಈ ಈ ಕ್ರೀಡೆ ನಡೆಸೋದಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ನೀಡಿದ್ದಾರೆ. ಇದಕ್ಕೆ ಪ್ರಮುಖರು ಎಲ್ಲ ಸಪೋರ್ಟು ಬಂದು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ಸಹಕಾರ ಆಶೀರ್ವಾದದಿಂದ ನಡೆದಿದೆ. ಮುಂದೂ ಕೂಡ ಇನ್ನೂ ಹೆಚ್ಚಿನ ರೀತಿಯ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇಲ್ಲಿ ಇದು ಡಾರ್ಜಿಂಗ್ ಬಾಲ್ ಕೂಡ ನಡೆಯುತ್ತೆ. ಅದು ಕೂಡ ಅದು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮನ ಇದೇ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ಕೂಡ ನಾವು ಮಾಡ್ತಾ ಇರ್ತೀವಿ. ಇದಕ್ಕೆಲ್ಲ ಸಂಪೂರ್ಣ ಸಹಕಾರ ನಮ್ಮ ಸ್ಪೋರ್ಟ್ಸ್ ಟೀಚರ್ಸು ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾರೆ. ನಮ್ಮ ಕಾರ್ಯಕ್ರಮಕ್ಕೆ ಒಂದು ಸತಿ ಭಾಗವಹಿಸಿದರೆ ಸ್ಪೋರ್ಟ್ಸ್ಗೆ ಈ ಸ್ಟೇಡಿಯಮ್ಮಲ್ಲಿ ಮತ್ತೆ ಮತ್ತೆ ಈ ಸ್ಟೇಡಿಯಮ್ಗೆ ಮಕ್ಕಳಿಗೆ ಹೋಗಬೇಕು ಅನ್ಸುತ್ತೆ. ಯಾಕಂದರೆ ಮಕ್ಕಳನ್ನ ಅಷ್ಟೇ ಜನ ವಾಲಂಟಿಯರ್ಸ್ ಇರ್ತಾರೆ, ಸ್ಪೋರ್ಟ್ಸ್ ಟೀಚರ್ಸ್ ಇರ್ತಾರೆ, ಎಲ್ಲ ಫೆಸಿಲಿಟೀಸು ಕೊಡ್ತೀವಿ. ರೆಸ್ಟ್ ರೂಮಿಂದ ಹಿಡ್ಕೊಂಡು ಅವ್ರಿಗೆ ಬೇರೆ ಕುಡಿಯೋಕ್ಕೆ ನೀರಿಂದ ಒಂದು ಟೀಚರ್ಸ್ಗೆ ಊಟದ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಕೂಡ ಚೆನ್ನಾಗಿ ಅಕ ಅಚ್ಚುಕಟ್ಟಾಗಿ ನಾವು ನೋಡ್ಕೊಳ್ಳೋದ್ರಿಂದ, ನಮ್ಮ ವಾಲಂಟಿಯರ್ಸು ಸಿಸ್ಟಮ್ ಆಗಿ ನ ಸ್ಪೋ ಇದನ್ನು ಕ್ರೀಡೆಯನ್ನು ನಡೆಸೋದ್ರಿಂದ ಮತ್ತು ಇಲ್ಲಿ ನಮ್ಮ ಟೀಚರ್ಸ್, ಸ್ಪೋರ್ಟ್ಸ್ ಟೀಚರ್ಸ್ ಎಲ್ಲ ಮೊದಲಿಂದ ಕೂಡ ಅವ್ರಿಗೆ ನಡ್ಸ್ಕೊಂಡು ಬರ್ತಾ ಇರೋದ್ರಿಂದ ಇದು ಇವತ್ತು ಅಥ್ಲೇಟ್ಸು ಹದಿನಾರನೇ ವರ್ಷ ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಮುಂದಕ್ಕೂ ಎಲ್ಲ ಸ್ಪೋರ್ಟ್ಸು ನಡೆಯುತ್ತೆ.
ಈ ಅಂತರಶಾಲಾ ಒಲಿಂಪಿಕ್ ಕ್ರೀಡಾಕೂಟವನ್ನು ಸತತವಾಗಿ ಹದಿನಾರನೇ ವರ್ಷವಾಗಿ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬರಲು ಕಾರಣಕರ್ತರಾಗಿಂತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ನಾಗರಾಜ್ ಸಾಹೇಬರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಸೌಮ್ಯ ರೆಡ್ಡಿ ಅವರು, ಲೋಕೇಶ್ವರ್ ಸರ್ ಅವರು ಹಾಗೂ ಪ್ರಮೋದ್ ಶ್ರೀನಿವಾಸ್ ಅವರು ಹಾಗೂ ಇತರೆ ನಮ್ಮ ಟ್ರಸ್ಟನ್ನ ಹಾಗೂ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗಳ ಸಂಯೋಗದೊಂದಿಗೆ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬಂದರು. ವಿವಿಧ ಜಿಲ್ಲೆಗಳಿಂದ ಸುಮಾರು ಹನ್ನೊಂದು ಜಿಲ್ಲೆಗಳಿಂದ ಬಂದು ಭಾಗವಹಿಸಿ, ಇನ್ನು ಮುಂದೆ ಸರ್ ಇದೇ ರೀತಿಯಾಗಿ ನಡೆಸ್ಕೊಂಡು ಬನ್ನಿ, ನಮ್ಗೆ ಇನ್ನೂ ಉತ್ತಮವಾಗಿ ಹೆಲ್ಪ್ ಆಗ್ತದೆ ಅದು ಅಂತೇಳಿ ಅವರು ಸಂತೋಷವಾಗಿ ಹೋಗಿದ್ದಾರೆ. ಎಲ್ಲರೂ ಯಾರ್ಯಾರು ಡೈರೆಕ್ಟಾಗಿ ಹಾಗೂ ಇಂಡೈರೆಕ್ಟಾಗಿ ನಮಗೆ ಸಪೋರ್ಟ್ ಮಾಡಿದಾರೋ ಅವ್ರಿಗೆಲ್ಲರಿಗೂ ನಮ್ಮ ಕ ಸಂಸ್ಥೆಯಿಂದ ಹಾಗೂ ಬಾಂಧವ ಸಂಸ್ಥೆಯಿಂದ ಹೃತ್ಪೂರ್ವಕವಾಗಿ ವಂದನೆಗಳನ್ನು ತಿಳಿಸುತ್ತಿದ್ದೇವೆ.